Hi guys, welcome back to my YouTube channel, that is Swapna's tutorial. So ನೀವೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ಮಾಡ್ತಿರೋ ಸಬ್ಜೆಕ್ಟ್ ಯಾವುದು ಅಂದರೆ first sem kannada Grammarನ explain ಮಾಡ್ತಿದ್ದೀನಿ. ಸೊ ಪ್ರೀವಿಯಸ್ ವೀಡಿಯೋದಲ್ಲಿ ನಾನು Grammarನ ಒಂದು ಪತ್ರನ ಯಾವ ರೀತಿ ಬರಿಬೇಕು ಅಂತ ಹೇಳಿ ಹೇಳಿದ್ದೆ. ಸೊ ಈ ಒಂದು ವಿಡಿಯೋದಲ್ಲಿ kannada Grammar ಇನ್ನೂ ಬೇರೆ ಒಂದು ಪಾರ್ಟ್ನ explain ಮಾಡ್ತಿದ್ದೀನಿ, ಆಯಿತಾ? ಸೊ ಈ ಒಂದು ವಿಡಿಯೋ ಬಂದುಬಿಟ್ಟು ನೀವೇ ನೋಡ್ಬೋದು, ಕ್ವಶನ್ ಕೊಟ್ಟಿದ್ದಾರೆ ಏನು ಅಂದರೆ, ಈ ಕೆಳಕಂಡ ಪದ್ಯವನ್ನು ಮೂರನೇ ಒಂದು ಭಾಗಕ್ಕೆ ಸಂಕ್ಷೇಪಿಸಿ ಮತ್ತು ಶೀರ್ಷಿಕೆಯನ್ನು ನೀಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಂಗಂದರೆ ಏನು, ಇದು ತುಂಬ ಜನಕ್ಕೆ ಡೌಟ್ ಇದೆ. ಇವನ್ ನಾನು ಕೂಡ ಈ ಒಂದು ಈ ಒಂದು Grammar part ಬಂದಾಗ ನನಗೂ ಕೂಡ ಡೌಟೇ ಇತ್ತು. ಆ್ಯಂಡ್ ಇಲ್ಲಿ ಏನು ತುಂಬ ಈಸಿ, ಓಕೆನಾ? ಇವಾಗ ನಿಮ್ಗೇನು ಅಂದರೆ ಈ ಒಂದು ಈ ಥರ ಕೊಟ್ಟಿರ್ತಾರೆ ಅಂದ್ಕೊಳ್ಳಿ. ಸೊ ಈ ಕ್ವಶನ್ಗೆ ಯಾವ ರೀತಿ ಬರೀಬೇಕು ಅಂದರೆ ಶೀರ್ಷಿಕೆಯನ್ನು ನೀಡಿ ಅಂತ ಹೇಳಿ ಹೇಳಿದ್ದಾರೆ, ಓಕೆನಾ? ಇವಾಗ ನಿಮ್ಗೊಂದು ಪ್ಯಾರಾಗ್ರಾಫ್ ಅನ್ನೋದನ್ನ ಕೊಟ್ಟಿರ್ತಾರೆ. ಸೊ ನೀವೇನು ಮಾಡಬೇಕು ಅಂದರೆ ಈ ಪ್ಯಾರಾಗ್ರಾಫ್ನ ಓದ್ಕೊಂಡು ಇದರಲ್ಲಿರೋ ಮೇನ್ ಕಂಟೆಂಟ್ ಏನು, ಮೇನ್ ಕಂಟೆಂಟ್ನ ನೀವು ಚಿಕ್ಕದಾಗಿ ಬರಿಬೇಕು. ಅಂದರೆ ಇವಾಗ ಇಷ್ಟುದ್ದ ಕೊಟ್ಟಿದ್ದಾರಲ್ಲ ಪ್ಯಾರಾಗ್ರಾಫ್ ನಿಮಗೆ, ಇದನ್ನು ನೀವು ತುಂಬ ಚಿಕ್ಕದಾಗಿ ಬರಿಬೇಕು, ಓಕೆನಾ? ಇದರಲ್ಲಿ ಏನು ನಿಮಗೆ ಮೇನ್ ಅನಿಸುತ್ತೆ ಇದನ್ನು ನೋಡಿದ ತಕ್ಷಣ ಅಥವಾ ನೀವು ಇದನ್ನು ಓದಿದ ತಕ್ಷಣ ನಿಮ್ಗೆ ಏನು ಮೇನ್ ಅನಿಸುತ್ತೆ ಅನ್ನೋದನ್ನ ಚಿಕ್ಕದಾಗಿ ಬರಿತೀರ. ಚಿಕ್ಕದಾಗಿ ಬರೆದ ಮೇಲೆ ಇದಕ್ಕೆ ನೀವು ಜಸ್ಟು ಏನೋ ಒಂದು ಬರೆದ್ರೆ ಆಗಲ್ಲ, ಆಯಿತಾ? ಇಲ್ಲಿಂದ ನೀವು ಒಂದು ಸತಿ ಗ್ಲಾನ್ಸ್ ಮಾಡಲೇಬೇಕಾಗುತ್ತೆ. ಜಸ್ಟ್ ಇಲ್ಲಿಂದ ಇಲ್ಲಿಗೆ ಒಂದು ಸತಿ ಓದಿ, ನಿಮ್ಗೆ ಏನಲ್ಲಿ ಕ್ವಶನ್ ಕೊಟ್ಟಿರ್ತಾರೋ ಪರವಾಗಿಲ್ಲ, ಅದನ್ನು ನೀವು ಒಂದು ಸತಿ ಓದಿ, ಓಕೆನಾ? ಓದಿದ ಮೇಲೆ ನಿಮ್ಗೇನು ಅನಿಸುತ್ತೆ, ಇವಾಗ ಇದನ್ನು ಓದಿದಾಗ ನಾನು ಒಂದು ಆನ್ಸರ್ ಬರಿತೀನಲ್ಲ, ಸೊ ಅದು ನನಗೇನು ಅನಿಸ್ತು ಆ ಆನ್ಸರ್ನ ನಾನು ಬರೆದಿದ್ದೀನಿ. ಬಟ್ ಇಲ್ಲೇನಾಗುತ್ತೆ ಅಂದರೆ ನಿಮ್ಗೆ ಏನು ಅನಿಸುತ್ತೆ, ಇಷ್ಟು ನೀವು ಓದಿದ್ಮೇಲೆ ಏನು ತಿಳ್ಕೊಂಡ್ರಿ. ಈಗ ಎಕ್ಸಾಂಪಲ್, ನೀವು ಯಾವುದೋ ಒಂದು ಮೂವಿನ ವಾಚ್ ಮಾಡ್ತಿರ್ತೀರ ಅಂದ್ಕೊಳ್ಳಿ. ವಾಚ್ ಮಾಡ್ಬೇಕಾದ್ರೆ ಇವಾಗ ಯಾರೋ ಒಬ್ಬರು ಬಂದು ಕೇಳ್ತಾರೆ ಆ ಮೂವಿ ಕಂಟೆಂಟ್ ಏನು ಅಥವಾ ಏನು ಬೇಸಿಸ್ ಮೇಲೆ ಆ ಮೂವಿನ ಮಾಡಿದ್ದಾರೆ ಅಂದರೆ ನೀವು ಒಂದೇ ವರ್ಡಲ್ಲಿ ಆನ್ಸರ್ ಕೊಡ್ತೀರಲ್ಲ. ಸೊ ಒಂದೇ ವರ್ಡಲ್ಲ, ಜಸ್ಟ್ ಅದನ್ನು ಬ್ರೀಫಾಗಿ ಇಂಟ್ರೊಡ್ಯೂಸ್ ಮಾಡಿ ಬ್ರೀಫಾಗಿ ನೀವು ಹೇಳೋ ಬದಲು ನೀವೇನು ಮಾಡ್ತೀರಾ ಅಂದರೆ ಸ್ವಲ್ಪ ಚಿಕ್ಕದಾಗೇ ಸ್ಟೋರಿ ಅನ್ನೋದನ್ನ ಹೇಳ್ತೀರಾ, ಏನು ಕಂಟೆಂಟ್ ಇದೆ ಅಂತ ಹೇಳಿ. ಸೊ ಅದೇ ಅದನ್ನೇ ಆ ಬೇಸಿಸ್ ಮೇಲೇ ನೀವು ಇದನ್ನು ಬರಿಬೇಕಾಗುತ್ತೆ, ಓಕೆನಾ? ಇಲ್ಲಿ ಏನು ನಿಮ್ಗೆ ಇಷ್ಟುದ್ದ ಇದೆಯೋ ಇಷ್ಟುದ್ದ ಪೂರ್ತಿ ನಿಮ್ಮ ಕ್ವಶನ್ ಪೇಪರಲ್ಲಿ ಮತ್ತೆ ಬರೆಯೋಂಗಿಲ್ಲ. ಇದನ್ನು ಓದ್ಬಿಟ್ಟು ನೀವು ಚಿಕ್ಕದಾಗಿ ಬರಿಬೇಕು. ಆ್ಯಂಡ್ ಚಿಕ್ಕದಾಗಿ ಬರೆಯೋದು ಮಾತ್ರ ಅಲ್ಲ, ಇದಕ್ಕೊಂದು ಸಜೆಸ್ಟೆಡ್ ಟೈಟಲ್ನ ಕೊಡಬೇಕಾಗುತ್ತೆ. ನೀವು ಟೈಟಲ್ನ ಕೊಟ್ಟು ಟೂ ಕ್ವಶನ್ಸ್ನ ರೈಸ್ ಮಾಡಬೇಕು. ಇದರಲ್ಲೇ ನೀವು ಟೂ ಕ್ವಶನ್ಸ್ನ ರೈಸ್ ಮಾಡಿ. ಸೊ ಅಕಸ್ಮಾತ್ ಕ್ವಶನ್ ಪೇಪರಲ್ಲಿ ಈ ಕ್ವಶನ್ ಜೊತೆಗೆ ಕ್ವಶನ್ಸ್ನ ರೈಸ್ ಮಾಡಿ ಅಂತ ಏನಾದ್ರು ಕೊತ್ತಿ ಕೊಟ್ಟಿದ್ರೆ ಆವಾಗ ರೈಸ್ ಮಾಡಿ, ಇಲ್ಲ ಅಂದರೆ ಏನು ನೆಸೆಸರಿ ಇರಲ್ಲ. ಆಲ್ಮೋಸ್ಟ್ ಕೊಟ್ಟಿರ್ತಾರೆ ಏನು ಅಂದರೆ ನೆಕ್ಸ್ಟ್ ಅಕಸ್ಮಾತ್ ಇಲ್ಲಿ ಕೊಟ್ಟಿಲ್ಲ ಅಂದ್ರೂ ನೆಕ್ಸ್ಟ್ ಅದೇ ನೆಕ್ಸ್ಟ್ ಟೂ ಅಂತ ಹಾಕ್ಬಿಟ್ಟು ಕ್ವಶನ್ಸ್ನ ರೈಸ್ ಮಾಡಿ ಅಂತಲೇ ಹೇಳಿ ಕೊಟ್ಟಿರ್ತಾರೆ. ಕೊಟ್ಟಿಲ್ಲ ಅಂದರೆ ಏನು ಮಾಡಬೇಕು? ಕೊಟ್ಟಿಲ್ಲ ಅಂದರೆ ನಿಮಗೆ ಇಲ್ಲ ರಿಸ್ಕ್ ಬೇಡ ಅನಿಸಿದ್ರೆ ಕ್ವಶನ್ ಥರನೂ ಒಂದೆರಡು ಕ್ವಶನ್ನ ಫ್ರೇಮ್ ಮಾಡಿ ಇದರಿಂದನೇ. ಸೊ ಇವಾಗ ನೀವು ನೋಡ್ತಿದ್ದೀರಲ್ಲ, ಇದರಿಂದ ನೀವು ತುಂಬ ಕ್ವಶನ್ಸನ್ನ ಫ್ರೇಮ್ ಮಾಡ್ಬೋದು. ಅದೇ ರೀತಿ ಯಾವ್ದಾರ ಎರಡು ಕ್ವಶನ್ಸ್ನ ಫ್ರೇಮ್ ಮಾಡಿ, ಓಕೆನಾ, ಅಷ್ಟೇ. ಸೊ ಇವಾಗ ನಾನು ಡೈರೆಕ್ಟ್ ಇವಾಗ ಇದನ್ನು ಓದಿ ಯಾವ ರೀತಿ ನೀವು ಆನ್ಸರ್ನ ಬರಿಬೋದು ಅಂತ ಹೇಳಿ ಹೇಳ್ತೀನಿ, ಓಕೆನಾ. ಸೊ ಇವಾಗ ನಾವು ಇದನ್ನು ಓದೋದಾದರೆ, ಇಟಾನಗರದಿಂದ ಸುಮಾರು ಮುನ್ನೂರ ಮೂವತ್ತು ಕಿಲೋಮೀಟರ್ಗಳ ದೂರದಲ್ಲಿರುವ ಮಾಲಿನಿ ತಾನ್ ಎನ್ನುವ ಮಾಲಿನಿ ತಾನ್ ಎನ್ನುವ ಸ್ಥಳದಲ್ಲಿ ರುಕ್ಮಿಣಿ ಮತ್ತು ಪಾರ್ವತಿಯರ ದೇವಸ್ಥಾನಗಳು ಇದೆ. ಅಲ್ಲಿಂದ ನೂರ ಅರವತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ದಿಬಾಂಗ್ ವ್ಯಾಲಿ ಎನ್ನುವ ಜಿಲ್ಲೆ ಭೀಷ್ಮನಗರ ಭೀಷ್ಮನಗರ ಎನ್ನುವ ಪರಿಷ್ಠಿತ ಪ್ರಾಂಗಣದ ಪವಿತ್ರ ತಾಣ ಎನಿಸಿದೆ. ಅಲ್ಲೊಂದು ಹತ್ತು ಚದರದ ಕಿಲೋಮೀಟರ್ಗಳ ಅಳತೆಯ ಅಳತೆಯ ಕೋಟೆ ಇದೆ. ಅದನ್ನೀಗ ಪಾರಂಪರಿಕ ಆನೆ ಆನೆಯೆಂದು ಗುರುತಿಸಲಾಗಿದೆ. ಹಸಿರು ಸೌಂದರ್ಯದ ಹಸಿರು ಸೌಂದರ್ಯದ ವೈವಿಧ್ಯಮಯ ಜೀವರಾಶಿಗಳಿಂದ ಸುತ್ತುವರೆದು ಈ ಕೋಟೆಯನ್ನು ಎಂಟನೆಯ ಶತಮಾನದಲ್ಲಿ ಕಟ್ಟಿರಬಹುದು ಎಂಬ ಅಂದಾಜು ಇದೆ. ಒಂದು ಐತಿಹಾಸಿಕ ಪ್ರಕಾರ ಒಂದು ಇತಿಹಾಸದ ಪ್ರಕಾರ ಇದು ಕೃಷ್ಣ ಕೃಷ್ಣನ ಪತ್ನಿ ರುಕ್ಮಿಣಿಯ ತಂದೆ ಭೀಷ್ಮ ಮಹಾರಾಜನ ಊರು ಮತ್ತು ಇದು ಆತನ ಅರಮನೆಯಾಗಿತ್ತು. ಬೌದ್ಧ ಧರ್ಮದ ಉದಯದ ನಂತರ ಅಲ್ಲಿ ಸ್ತೂಪವನ್ನು ನಿರ್ಮಿಸಲಾಗಿದೆ. ಈಗಿರುವ ಭೀಷ್ಮ ಭೀಷ್ಮಕ ನಗರದಿಂದ ಸುಂದರಾಂಗ ಕೃಷ್ಣನ ಪ್ರತಿಮೆಯ ರುಕ್ಮಿಣಿಯನ್ನು ರಥದಲ್ಲಿ ಹಾರಿಸಿಕೊಂಡು ಬರುತ್ತಿರುವಾಗ ಈ ಮಾಲಿನಿ ತಾನ್ ಎನ್ನುವ ಊರಿನಲ್ಲಿ ಪಾರ್ವತಿ ದೇವಿ ಎದುರಾಗುತ್ತಾಳೆ. ಆ ದಿನ ಅಲ್ಲಿಯೇ ಇದ್ದು ತನ್ನ ಆತಿಥ್ಯ ಸ್ವೀಕರಿ ಸ್ವೀಕರಿಸಿ ಹೋಗಬೇಕೆಂದು ಮನವಿ ಮಾಡುತ್ತಾಳೆ. ಕೃಷ್ಣ ರುಕ್ಮಿಣಿಯರ ಅಲ್ಲಿ ಕಾ ತಂಗುತ್ತಾನೆ. ಹೊರಡುವ ಸಮಯದಲ್ಲಿ ಕೃಷ್ಣ ರುಕ್ಮಿಣಿಗೆ ಪಾರ್ವತಿ ಪುಷ್ಪಮಾಲೆ ಹಾಕುತ್ತಾಳೆ. ಇದರಿಂದ ಸಂತೋಷಗೊಂಡ ಕೃಷ್ಣ ಪಾರ್ವತಿಯನ್ನು ಸುಚಾರು ಮಾಲಿನಿ ಅಂದರೆ ಸುಚಾರ ಮಾಲಿನಿ ಅಂದರೆ ಹೂವಿನ ಒಡತಿ ಎನ್ನುತ್ತಾನೆ. ಅಂದಿನಿಂದ ಪಾರ್ವತಿಯನ್ನು ಮಾಲಿನಿ ಎಂದರೆ ಹೂ ಹೂವಾಡಗಿತ್ತಿ ಎಂಬ ಹೆಸರಿನಲ್ಲಿ ಪೂಜಿಸುತ್ತಾರೆ. ಅಂದರೆ ಸೊ ಇವಾಗ ನೀವು ಇಲ್ಲಿ ಇಷ್ಟು ಓದಿದ ತಕ್ಷಣ ನಿಮ್ಗೆ ಏನು ಏನು ಗೊತ್ತಾಗುತ್ತೆ ಇಲ್ಲಿ? ಸೊ ಇಟಾಕ ನಗರದಿಂದ ಮುನ್ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಮಾಲಿನಿ ತಾನ್ ಅನ್ನೋ ಒಂದು ಸ್ಥಳ ಇದೆ, ಆಯಿತಾ? ಸೊ ಆ ಸ್ಥಳನೇ ನಮಗೆ ಕೃಷ್ಣ ರುಕ್ಮಿಣಿಯರ ದೇವಸ್ಥಾನ ಅಥವಾ ದೇವಸ್ಥಾನ ಇದೆ ಅಂತ ಹೇಳಿ ನಮ್ಗೆ ಗೊತ್ತಾಗುತ್ತೆ, ಓಕೆನಾ? ಇದು ಮೇನ್ ಅನಿಸ್ತು ಅಲ್ವಾ ನಿಮ್ಗೆ ಓದಿದ ತಕ್ಷಣ? ಇದನ್ನು ಬರಿಬೋದು. ಆಮೇಲೆ ಇದರಿಂದ ನೀವು ಏನು ಮಾಡ್ಬೋದು, ಇಲ್ಲಿ ಕೃಷ್ಣ ರುಕ್ಮಿಣಿಯ ಸಮಾಗಮ ಹೇಗಿದೆ, ಆ್ಯಂಡ್ ಇಲ್ಲಿ ಪಾರ್ವತಿನ ಸುಚಾರ ಮಾಲಿನಿ ಅಂತ ಹೇಳಿ ಕರೀತಾರೆ, ಅಂದರೆ ಹೂವಿನ ಒಡತಿ ಅಂತಲೇ ಹೇಳಿ ಕರೀತಾರೆ. ಸೊ ಇದನ್ನೆಲ್ಲ ನಾವು ತಿಳಿತಾ ಬಂದ್ವಲ್ಲ, ಅದನ್ನೇ ನೀವು ಬರಿಬೇಕಾಗುತ್ತೆ. ಬಟ್ ಇದು ಬರೆಯೋಕ್ಕಿಂತ ಮುಂಚೆ ನೀವು ಏನಾದ್ರು ಒಂದು ಸ್ಪೆಸಿಫಿಕ್ ಟೈಟಲ್ನ ಕೊಡಬೇಕಾಗುತ್ತೆ, ಓಕೆನಾ? ಸೊ ಇವಾಗ ನೋಡಿ, ನಾನು ಇಲ್ಲಿ ಆನ್ಸರ್ ಅನ್ನೋದನ್ನ ಬರೆದಿದ್ದೀನಿ. ಏನು ಅಂದರೆ ಇದು ಟೈಟಲ್ ಯಾವ ರೀತಿ ಕೊಟ್ಟಿರೋದು ಅಂದರೆ ಮಾಲಿನಿ ತಾನ್ ಒಂದು ಸುಂದರ ನೋಟ, ಆಯಿತಾ? ಇದನ್ನಾದ್ರು ಬರಿಬೋದು ಅಥವಾ ನೀವು ಮಾಲಿನಿ ತಾನ್ ಅಂತಲೂ ಹೇಳಿ ಬರಿಬೋದು. ನಿಮ್ಗೆ ನಿಮಗೆ ಬಿಟ್ಟಿದ್ದು, ಓಕೆನಾ? ನಿಮ್ಗೆ ಏನು ಅನಿಸುತ್ತೆ, ಸಜೆಸ್ಟಬಲ್ ಟೈಟಲ್ ಯಾವ್ದು ಬೇಕು ಅನಿಸುತ್ತೆ ಅದನ್ನು ನೀವು ಬರಿಬೋದು. ಸೊ ನೋಡಿ, ಇಲ್ಲಿ ಇಷ್ಟುದ್ದ ಇರೋ ಪ್ಯಾರಾಗ್ರಾಫ್ನ ನಾನು ಇಷ್ಟೇ ಇಷ್ಟು ಮಾಡಿದ್ದೀನಿ, ಇಷ್ಟೇ ನಿಮ್ಗೆ ಆನ್ಸರ್ ಇರೋದಾಯ್ತಾ? ಸೊ ನೋಡಿ, ಇಟಾನಗರದಿಂದ ಸುಮಾರು ಮುನ್ನೂರ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಮಾಲಿನಿ ತಾನಿದೆ ಅಲ್ವಾ? ಸ್ಟಾರ್ಟಿಂಗ್ ಅದೇ ಇರೋದು. ಅದಾದಮೇಲೆ ಇದು ಪಾರ್ವತಿ ಮತ್ತು ರುಕ್ಮಿಣಿಯರ ಸಮಾಗಮವಾದ ಸ್ಥಳವಾಗಿದೆ. ಇಲ್ಲಿ ನೀವು ಓದ್ತಿದ್ರೆ ಇಲ್ಲಿ ನಿಮಗೆ ಹೇಳಿದರು ಆವಾಗಲೇ, ಓಕೆನಾ? ಇದು ಅವರಿಬ್ಬರು ಸಮಾಗಮನವಾದ ಒಂದು ಸ್ಥಳ ಅಂತ ಹೇಳಿದ್ದಾರೆ. ಸೊ ಅದನ್ನು ಬರ್ದಿದ್ದೀನಿ. ನೆಕ್ಸ್ಟು ಇದು ಕೃಷ್ಣ ರುಕ್ಮಿಣಿಯರ ಪಾರ್ವತಿಯನ್ನು ಭೇಟಿಯಾದ ಸ್ಥಳವಾಗಿದ್ದು, ಕೃಷ್ಣ ರುಕ್ಮಿಣಿಗೆ ಪಾರ್ವತಿ ದೇವಿಯು ಹೂವಿನ ಹಾರವನ್ನು ಹಾಕುತ್ತಾಳೆ, ಹಾಗಾಗಿ ಇವಳನ್ನು ಸುಚಾರ ಮಾಲಿನಿ ಎಂದು ಕರೆಯುತ್ತಾರೆ. ಎಂದರೆ ಹೂವಾಡಗಿತ್ತಿ ಎಂದು ಅರ್ಥ. ಇಷ್ಟೇ, ಅಲ್ಲಿ ಏನಿದೆಯೋ ಅದು ನನಗೇನು ಅನಿಸ್ತು ಅದು ಚಿಕ್ಕದಾಗಿ ಮಾಡಿ ಕಂಪ್ರೆಸ್ ಮಾಡಿ ಬರೆದಿದ್ದೀನಿ, ಓಕೆನಾ? ಸೊ ಇವಾಗ ನೀವು ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನೇನೋ ರೈಸ್ ಆಗುತ್ತೆ ಕ್ವಶನ್ಸ್. ಎಕ್ಸಾಂಪಲ್, ಇಟಾಕ ನಗರ ನಾ ಮಾಲಿನಿ ತಾನಿಂದ ಎಷ್ಟು ದೂರದಲ್ಲಿದೆ ಅಥವಾ ಎಷ್ಟು ಕಿಲೋಮೀಟರ್ ದೂರದಲ್ಲಿದೆ ಅಂದಿದ ತಕ್ಷಣ ಅದೇ ಒಂದು ಕ್ವಶನು. ಯಾಕೆ ಅಂದರೆ ಇಲ್ಲಿ ನಮ್ಗೆ ಆನ್ಸರ್ ಬೇಕಲ್ವ, ತ್ರೀ ಥರ್ಟಿ ಕಿಲೋಮೀಟರ್ಸ್ ಅಲ್ವಾ ಅವ್ರು ಎರಡಕ್ಕೂ ಡಿಸ್ಟೆನ್ಸ್ ಇರೋದು. ಸೊ ಅದೇ ರೀತಿ ನಿಮ್ಗೆ ಏನು ಕ್ವಶನ್ ಬೇಕೋ ಅದನ್ನು ರೈಸ್ ಮಾಡ್ಬೋದು. ಸೊ ಈಗ ಎಕ್ಸಾಂಪಲ್ ನೋಡಿ, ಸುಚಾರು ಮಾಲಿನಿ ಎಂದರೆ ಏನು ಅನ್ನೋದು ಒಂದು ಕ್ವಶನ್ ಆಯಿತು. ಅಂದರೆ ಸುಚಾರು ಮಾಲಿನಿ ಅಂದರೆ ಏನು? ಹೂವಾಡಗಿತ್ತಿ ಅಂದರೆ ಹೂವಿನ ಒಡತಿ ಅಂತಲೇ ಹೇಳಿ ಅರ್ಥ ಅಲ್ವಾ? ನೆಕ್ಸ್ಟು ಇಟಾಕ ನಗರದಿಂದ ಮಾಲಿನಿ ತಾನ್ ಇರುವ ದೂರ ಎಷ್ಟು? ಇಷ್ಟೇ ಸಿಂಪಲ್ ಕ್ವಶನ್ಸ್ನ ಇಲ್ಲಿ ನಾನು ರೈಸ್ ಮಾಡಿದ್ದೀನಿ. ಇಷ್ಟೇ ನಿಮಗೆ ಬರಿಬೇಕಾಗಿರುವಂಥ ಆನ್ಸರು, ಓಕೆನಾ? ಇಷ್ಟು ಬರೆದ್ರೆ ನಿಮ್ಗೆ ಆರಾಮ್ಸೆ ಫೈವ್ ಮಾರ್ಕ್ಸ್ ಅನ್ನೋದು ಸಿಗುತ್ತೆ. ಸೊ ಇದು ಬಂದುಬಿಟ್ಟು ಸಂಕ್ಷಿಪ್ತವಾಗಿ ಬರೆಯಿರಿ ಅಂತ ಹೇಳಿ ಶೀರ್ಷಿಕೆ ರೂಪದಲ್ಲಿ ನೀವು ಬರಿಬೇಕಾಗುತ್ತೆ. ಸೊ ಇಲ್ಲಿಗೆ ಈ ಒಂದು ಟಾಪಿಕ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇರೆ ಒಂದು ಟಾಪಿಕ್ ಜೊತೆಗೆ ಬರ್ತೀನಿ. So thank you guys, thanks for watching.